ಹಾಗಲಕಾಯಿ ಚಟ್ನಿ ಪುಡಿಗೋಸ್ಕರ ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ತೊಳೆದು ಮೇಲೆ ಲೈಟಾಗಿ ಸಿಪ್ಪೆ ತೆಗೆದು ಈ ಥರ ತುರಿದಿಟ್ಕೋಬೇಕು. ಎರಡು ಸ್ಪೂನಷ್ಟು ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಸೈಡ್ಗೆ ಇಟ್ಕೊಳ್ಳೋಣ. ಖಾರಗೋಸ್ಕರ ಒಂದು ಎಂಟು ಒಣಮೆಣಸಿನ್ಕಾಯಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಒಂದು ಮಿಕ್ಸಿ ಜಾರಲ್ಲಿ ಫಸ್ಟ್ ಒಣಮೆಣಸಿನ್ಕಾಯಿ ಹಾಕಿ ಒಂದ್ಸಲ ಮಿಕ್ಸಿ ಮಾಡಿ, ಮತ್ತೆ ಅದರಲ್ಲೇ ಎರಡು ಕಪ್ ಹಾಗಲಕಾಯಿ ಇದ್ರೆ ಒಂದು ಕಪ್ಪಷ್ಟು ಒಣ ಕೊಬ್ಬರಿ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಒಂದು ಸ್ಪೂನ್ ಉಪ್ಪು ಹಾಕಿ ಮಿಕ್ಸಿ ಮಾಡಿ ರೆಡಿ ಮಾಡ್ಕೋಬೇಕು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಮೂರು ಸ್ಪೂನಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಹಾಕಿ ಹಾಗಲಕಾಯಿನ ಈ ಥರ ಹಿಂಡ್ಕೊಂಡು ಹಾಕ್ಕೋಬೇಕು. ವಾರದಿಂದ ಹದಿನೈದು ದಿನ ನಾವು ಸ್ಟೋರ್ ಮಾಡ್ಕೊತೀವಿ, ಹಂಗಾಗಿ ಹಾಗಲಕಾಯಿನ ಹಿಂಡ್ಕೊಂಡು ಹಾಕ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಈ ಥರ ಹಸಿ ವಾಸನೆ ಹೋಗೋ ತನಕ. ಹಾಗಲಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಬೆಲ್ಲ ಹಾಕಿ, ಒಂದು ಸ್ಪೂನಷ್ಟು ಉಪ್ಪು ಹಾಕಿ, ನಾವು ಮಿಕ್ಸಿ ಮಾಡಿಟ್ಕೊಂಡು ಖಾರ ಹಾಕಿ ಇನ್ನೊಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಸ್ಟವ್ ಆಫ್ ಮಾಡ್ಕೊಂಡ್ರೆ HagalKayi pudi ರೆಡಿ ಆಗುತ್ತೆ. ಹೊರಗಡೆ ಆದರೆ ಟೆನ್ ಡೇಸು, ಫ್ರಿಜ್ಜಲ್ಲಾದರೆ ಫಿಫ್ಟೀನ್ ಡೇಸ್ ತನಕ ಸ್ಟೋರ್ ಮಾಡ್ಬೋದು.